ರೈತ ಸಂಘ ಹಾಗೂ ಹಸಿರು ಸೇನೆಯ ನೂತನ ಆಳಂದ ತಾಲೂಕು ಅಧ್ಯಕ್ಷರಾಗಿ ಸಂಗನಬಸವ ಗಂಟೆ ಆಯ್ಕೆ. ಕಲಬುರಗಿ: ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಆದೇಶದ ಮೇರೆಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಬಸಗೌಡ ಬಿರಾದರ್, ರಾಜ್ಯ ಕಾರ್ಯ ಸಮಿತಿಯ ಸದಸ್ಯರಾದ ಅಲ್ಲಾಸಬಾ ಪಟೇಲ್, ಬಸಗೌಡ ಯಾದಗಿರಿ, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಕಮಲಾಬಾಯಿ ಸಜ್ಜನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮಾಂತೇಶ್ ಜಮಾದರ್, ಜಿಲ್ಲಾ ಉಪಾಧ್ಯಕ್ಷರಾದ ವಿಠಲ್ ಮಕ್ಕಾ ಶರಣಪ್ಪ ಜಂಬೇಳಿ ಈ ರೈತ ಮುಖಂಡರ ಸಮ್ಮುಖದಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನೂತನ ತಾಲೂಕು ಅಧ್ಯಕ್ಷರನ್ನಾಗಿ ಸಂಗನ ಬಸವ ಗಂಟೆ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಭೆಯಲ್ಲಿ ಅಫ್ಜಲ್ಪುರ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕೋಡಿ ಜೋವರ್ಗಿ, ತಾಲೂಕು ಅಧ್ಯಕ್ಷರಾದ ಜಗದೀಶ್ ಕಡ್ಲಿ ಸೇರಿದಂತೆ ರೈತ ಸಂಘದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಮಂಜುನಾಥ, NKS TV4, Kalaburagi.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ನಿಶಾನಿ ಸೇನೆ ಅಧ್ಯಕ್ಷ ಸ್ಥಾನ ನನಗೆ ಕೊಟ್ಟದಕ್ಕೆ ನಾನು ಚೆನ್ನಾಗಿ ಅದು ಎಲ್ಲ ನೋಡಿಕೊಂಡು ನಿಭಾಯಿಸ್ಕೊಂಡು ಹೋಗುತ್ತೇನೆ. ಆಳಂದ ತಾಲೂಕದಾಗ ಏನೇ ಸಮಸ್ಯೆ ಇದ್ದರೂ ಎದುರು ಬಂದು ನಿಂತು ನೋಡಿ ಮಾತಾಡಿ ಅದೇನು ಬರ್ತದೆ ಎಲ್ಲ ನಾನು ಚಂದ ನಿಭಾಯಿಸ್ಕೊಂಡು ಹೋಗ್ತೇನೆ ಎಂದು ನಾ ಹೇಳ್ತೇನೆ.
ನಿಮ್ಮ ಹೆಸರು ರೀ?
ನಾನು ಸಂಗನಬಸವ ಶಂಕರ್ ಗಂಟೆ, ಮುಕ್ಕಾಂ ದರ್ಗಾ ಸರ್, ತಾಲೂಕು ಆಳಂದ, ಜಿಲ್ಲಾ ಕಲಬುರಗಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ವತಿಯಿಂದ ಇವತ್ತು ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಅಧ್ಯಕ್ಷರಾಗಿ ಶ್ರೀ ಸಂಗಣ್ಣ ಬಸವ ತಂದೆ ಶಂಕರ್ ಗಂಟೆ ಅವರನ್ನು ನೇಮಕ ಮಾಡಲಾಗಿದೆ. ಇವತ್ತಿನಿಂದ ತಾಲೂಕಿನ ಪ್ರತಿಯೊಂದು ಗ್ರಾಮ ಸಂಘಟನೆ, ಗ್ರಾಮ ಘಟಕಗಳು ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಇವತ್ತಿನಿಂದ ಅವರಿಗೆ ಆದೇಶ ಪತ್ರ ನೀಡಲಾಗಿದೆ. ಮುಂದಿನ ದಿನಮಾನದಲ್ಲಿ ತಮ್ಮ ಆಳಂದ ತಾಲೂಕಿನಲ್ಲಿ ಸಂಘಟನೆ ಬಲಿಷ್ಠಗೊಳಿಸಿ ಸಂಘಟನೆ ಸಿದ್ಧಾಂತದ ಪ್ರಕಾರ ಮಾನ್ಯ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಬಣದ ವತಿಯಿಂದ ತಾಲೂಕು ಘಟಕ ಅಧ್ಯಕ್ಷರಾಗಿ ಶ್ರೀ ಸಂಗಣ್ಣ ಬಸವ ತಂದೆ ಶಂಕರ್ ಗಂಟೆಯವರನ್ನು ನೇಮಕ ಮಾಡಲಾಗಿದೆ.